ಸರ್ ಬಹುಶಃ ಹೂ ಹಾರಿಸ್ಬೇಕಾದ್ರೆ ಹಂಗ ಬರುದಿಲ್ಲ, ಹುರುಪಿನಿಂದ ಇವನ್ ಹಾಡ ಕೇಳಿ ಹುರಿದುಂಬಿಸಿ ಎತ್ಕೊಂಡು ಕುಣೀರಿ ಅಂತ ಬಂದಿದ್ದವ ಅಣ್ಣ ಒಬ್ಬ.
ಹೌದು, ಕುಣಿಬೇಕಾಗಿತ್ರಿ.
ಕುಣಿಬೇಕಾಗಿತ್ಕರ ಹೂ ಒಟ್ಟ ಹಾರಿಸುವಾದ.
ಹೌದು
ಮತ್ತೊಬ್ಬ ಬಂದು ಭಂಡಾರ ಹಚ್ಚಿದ. ಭಂಡಾರ ಹಾಡ ಹಾಡಿಯಣ, ಭಂಡಾರ ನಂಬಿದವ್ರ ಬಾಳ್ವೆ ಬಂಗಾರ ಆಗ್ಯದ.
ಹೌದು
ಮಾಳಿಂಗರಾಯನ ಭಂಡಾರ ಯಾರು ನಂಬ್ಯಾರ ನೋಡ, ಅವ್ರ ಬಾಳ್ವೆ ಎಲ್ಲ ಬಂಗಾರ ಆಗ್ಯದ. ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿರಲಿ.
ಹೌದು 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 ಹೌದು
ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಮಾತನಾಡಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತ ಗೆಳೆಯ, ನೇಮ ನಿತ್ಯದಿಂದ ನಡೆದ್ರೆ ನಾಮ ಉಳಿತದ ಅಂತಕ್ಕಂಥದಕ್ಕೆ ಹಲವಾರು ಉದಾಹರಣೆಗಳನ್ನು ಕೊಟ್ಟರು ನಮ್ಮ ಸೊನ್ನದ ಶರಣು ಮಾಸ್ತರು.
ಹೌದು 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 ಹೌದು
ನಮ್ಮ ಭಾಗದಾಗಿರ್ತಕ್ಕಂಥ ಮುಗುಳು ಕುಡಿದು ಎಲ್ಲಾ ಲಿಂಗದ ಕೊಟ್ಟರು.
ಹೌದು
ಮುಗುಳು ಕುಡಿದು ಎಲ್ಲಾ ಲಿಂಗ ಒಂದಲ್ಲ ಎರಡು ಹೆಂಡ್ರನ್ನ ಮಾಡ್ಕೊಂಡ, ಎರಡು ಹೆಂಡ್ರನ್ನ ಮಾಡ್ಕೊಂಡು ಮಕ್ಕಳನ್ನ ನಡಿಬೇಕಂದ ಹೊಟ್ಟಿಲೆ ನಿಂತು 9 ತಿಂಗಳು 9 ದಿನ ಆಗಿತ್ತು. ತಾಯಿ ಡಿಲಿವರಿ ಆಗೋದ್ರೊಳಗನ ಆಗಿನ ಈಗಿನ ಗತೆ ದವಾಖಾನೆ ಇದ್ದಿರ್ಲಿಲ್ಲ. ತಾಯಿ ಹೊಟ್ಟೆಯಾಗಿರಾಕಾಗಿನ ಕೂಸು ತೀರ್ಕೋತು. ತೀರ್ಕೊಂಡ ನಂತರ ತಾಯಿಯನ್ನು ಏನ್ ಮಾಡ್ತಾನಂತ ಕೇಳಿದ್ರೆ ಏನ ಶವ ಸಂಸ್ಕಾರ ಮಾಡ್ಬೇಕಂತ ಸ್ಮಶಾನಕ್ಕೆ ಹೋದ್ರು. ಸ್ಮಶಾನಕ್ಕೆ ಹೋದ ಹೊತ್ತಿನೊಳಗೆ ಕಟ್ಗಿ ಒಟ್ಟಿರು. ಕಟ್ಗಿ ಒಟ್ಟಿ ತಾಯಿನ ಮ್ಯಾಲಿಟ್ಟು ಉರಿ ಹಚ್ಚಿರು. ಹೊಟ್ಟೆಯಾಗಿರ್ತಕ್ಕಂಥ ಮಗ ಒಮ್ಮೆ ಸ್ಫೋಟಗೊಂಡಾಗ ಹಾಗೆ ಎಲ್ಲಾ ಲಿಂಗ ದೂರ ಹೋಗಿ ಕುಂತಿದ್ದ.
ಹಾ
ಎಲ್ಲಾ ಲಿಂಗನ ಕಾಲ ಮೇಲೆ ಹೋಗಿ ಮುದ್ದು ಕೂಸು ಹೋಗಿ ಬೀಳ್ತದ ಬಂಧುಗಳೇ. ಇನ್ನು ಈ ಸಂಸಾರ ಸಾಕಂದ ಸಿದ್ಧಲಿಂಗ ತೆಕ್ಕೋದ.
ಹೌದು
ಸಿದ್ಧಲಿಂಗ ಏನು ನಿಯಮಗಳನ್ನು ಹಾಕಿದ್ದ, ಏನು ನಿಯಮಗಳನ್ನ ಹಾಕಿದ, ನಿಯಮಗಳನ್ನು ಪಾಲಿಸಿದ. 3 ಮೊಳದ ತಳಗ ಎಲ್ಲಾ ಲಿಂಗನನ್ನು ಇಂಥ ನೂರಾರು ಜನರನ್ನ ಹುಗಿದ್ರು.
ಹೌದು
ಆದ್ರ 3 ದಿನ ಬಿಟ್ಟ ನಂತರ ಯಾರು ಉದಿ ಆಗ್ತಾರೋ ಅವ್ರಿಗೆ ಏನಪ್ಪಾ ಅಂತ ಕೇಳಿದ್ರೆ ಸ್ಥಾನಮಾನ ಅಂತ ಹೇಳಿ ನಿಯಮ ಹಾಕಿ ಕೊಟ್ಟಿದ್ದ. ಸಿದ್ಧಲಿಂಗನ ಮಾತು ಕೇಳಿ ಎಲ್ಲಾ ಲಿಂಗನು 3 ಮೊಳದ ತಳದಾಗ ಕೂತ ನೂರಾರು ಮಂದಿ ಎಲ್ಲಾರು ಯಾರ್ಯಾರು ಬರ್ತೀರಿ ಬರಿಂದಾಗ ಎಲ್ಲಾರು ಹಾದ್ರತ್ತ, ನಾವು ಅಲ್ಲಿ ನೀವು ಅಲ್ಲಿ 3 ದಿನ ಅಲ್ಲಿ ಯಾರು ಉಳಿತಾರ ಅಂತ ಹೇಳಿ ಎಲ್ಲಾರು ಆದಾಗ ಎಲ್ಲಾ ಲಿಂಗ ಮಾತ್ರ ಸಂಸಾರ ತ್ಯಾಗ ಮಾಡಿ ಒಳಗೆ ಏನು ಕುತ್ಕೊಂಡು ಬಂಧುಗಳೇ, ಈಗೇನು ಕೊಟ್ಟಲ್ಲ ಉದಾಹರಣೆ ನಮ್ಮ ಸೊನ್ನ ಶರಣವರು ಕೂತು ಹೊತ್ತಿನೊಳಗ ಎಲ್ಲಾ ಲಿಂಗ 3 ಮೊಳದ ತಳಗ ಹೋಗ್ಯಾನ, ಇನ್ನೇನು ಉದಿ ಆಗ್ತಾನಂತ ತಿಳಿದ ರಾತ್ರಿ 12 ಗಂಟೆಗೆ 4 ಮಂದಿ ಭಕ್ತರು ಸುತ್ತ ಆಯ್ತಿದ್ರತ್ತ.
ಹೌದು ಹೌದು
ಎಲ್ಲಾ ಲಿಂಗ ಒಳಗಿಲ್ಲಾಗಿದ್ದತ್ತ. 3 ಮೊಳ ಮ್ಯಾಲ ಓಂ ನಮಃ ಶಿವಾಯ ಅಂತ ಸಪ್ಪಳ ಬರ್ತಿತ್ತತ್ತ, ಸಪ್ಪಳ ಬರ್ತಿತ್ತತ್ತ, ಓಂ ನಮಃ ಶಿವಾಯ ಅಂತ ಬರ್ತಿತ್ತತ್ತ.
ಹೌದು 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 ಹೌದು
ಎಲ್ಲಾ ಲಿಂಗ ತಳಗಿಲ್ಲ, ಮ್ಯಾಲಿನ ಪರಮಾತ್ಮನ ಜೋಡಿ ಅವನ ಆತ್ಮ ಲೀನ ಆಗಿತ್ತು. ಎಲ್ಲಾ ಲಿಂಗ ಒಳಗಿಲ್ಲ, ಸಿದ್ಧಲಿಂಗ ಜೋಡಿ ಒಂದಾಗಿ ಬಿಟ್ಟಿದತ್ತ. 12 ಗಂಟೆಗೆ 4 ಜನ ಹೋಗಿ ನೋಡ್ತಾರ, ಎಲ್ಲಾ ಲಿಂಗ ತಳಗದಾನ ನೋಡ್ತಾರ, ತಳಗಿಲ್ಲ. 3 ಮಲದ ಮ್ಯಾಲ ಕುಂತ ಅಂತರ್ಲೆ ಓಂ ನಮಃ ಶಿವಾಯ ಅಂತಿದ್ದತ್ತ ಎಲ್ಲಾ ಲಿಂಗ.
ಹೌದು
ಬರುವಾಗ ನೋಡ್ರಿ ಬಂಧುಗಳೇ, ಬರುವಾಗ 7 ದಿನಕ್ಕೆ ಎಲ್ಲಿ ಹೊತ್ತು ಮುಳುಗುತ್ತದ ಅಲ್ಲಿ ವಸ್ತಿ ಮಾಡಂದಾಗ ನಿಮ್ಮ ಗ್ರಾಮದ ಬದ್ದಲ್ಲ ಹೇಳಲಿಕ್ಕೆ ಬಂದ ಹಿಂಗ ಬರ್ತಾರ, ಹತ್ತನಿಗೊಟ್ಟು ಹತ್ತನಿಗೊಟ್ಟು ಬರ್ತಾರ. ಎಲ್ಲಿ ಬರ್ತಾನಂತ ಕೇರ ನಿಮ್ಮ ಗ್ರಾಮದೊಳಗು ಕೋಳಿ ಗುಡದಾಗ ಕಾಳಕಾದೇವಿ ಮಾತೆ ತೆಕ್ಕ ಬಂದು ಒಂದು ದಿನ ನಿಂತು ಹೊತ್ತಿನೊಳಗ ಮುಂದೆ ಹಾದಿ ತೋರಿಸಿದಕ್ಕೆ ಯಾರಂದ್ರ ಕೋಳಿ ಗುಡ್ಡದ ಕಾಳಿದೇವಿ ಬಂಧುಗಳು ನಿಮಗೆಲ್ಲರಿಗೂ ಗೊತ್ತಿರಲಿ.
ಹೌದು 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 ಹೌದು.
ಹೌದು ಹೌದು ಹೌದು.
ಮುಂದೆ ಹೋಗು, ಎಲ್ಲಿ ಹೊತ್ತು ಮುನುಗುತ್ತದ ನೋಡು, ಅಲ್ಲಿ ನಿನ್ನ ಲೀಲಾಟ ಆಗ್ತತೆ ಅಂತ ಹೇಳಿ ಮಾರ್ಗ ತೋರಿಸಿದವ್ರು ಯಾರಂತ ಕೇಳ ನಮ್ಮಪ್ಪ ಮಾಳಿಂಗರಾಯನ ಮೇಲ್ಗಡೆ ಇರ್ತಕ್ಕಂಥ ಕಾಳಿಕಾದೇವಿ. ಈ ಗ್ರಾಮದ ಲೀಲಾಟ ಹಗರಿಲ್ಲ.
ಹೌದು
ನೇಮದೊಳಗ ಅಂತ ತಾಕತ್ತದ, ನೇಮದೊಳಗ ಅಂತ ತಾಕತ್ತದ.
ಹೌದು
ನಾಮಗ ಟಚ್ ಕೊಟ್ಟಿದ್ದಾನೆ ನೋಡ್ರಿ. All brothers and all sisters in America ಅಂದ್ರಂತ ಸ್ವಾಮಿ ವಿವೇಕಾನಂದರು 1893 ಸೆಪ್ಟೆಂಬರ್ 11ರಂದು ಚಿಕಾಗೋ ನಗರದೊಳಗ ವಿಶ್ವಕ್ಕೆ ಧೀರ ವೀರ ಧೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದ ಉದಾಹರಣೆ ಹೇಳ್ರ. ಅವ್ರು ಬಹಳ ನಿಯಮದಿಂದ ನಡೆದಿದ್ರು. ಎಲ್ಲಾ ಭಾಷೆನ ಮುಗೀತು. ವಿವೇಕಾನಂದ ಹೇಳ್ತಾನೆ, ವಿವೇಕಾನಂದಗ ಅವನ ಸುಂದರ ರೂಪ ನೋಡಿದ್ರೆ ಸಾಕ್ಷಾತ್ ಪರಮಾತ್ಮ ನೋಡಿದಂಗಿದ್ದ. ಯಾರ? ಸ್ವಾಮಿ ವಿವೇಕಾನಂದ. ಇವನ ರೂಪ ನೋಡಿ ಮರಳಾಗಿ ಹೆಣ್ಮಕ್ಳು ಎದ್ದು ನಿಂತ, ಯವ್ವ ನಿನ್ನಂತ ಮಗಗ ನಾ ಜನ್ಮ ಕೊಡ್ಬೇಕಾಗೈತಿ, ನನ್ನ ಜೋಡಿ ಬೋಗ್ ಕೊಡತ್ ವಿವೇಕಾನಂದ ಕೇಳಿದ. ವಿವೇಕಾನಂದ ಹೇಳ್ತಾನ, ಯವ್ವ ನಮ್ಮವ್ವ ನನ್ನ ಹಡಿಬೇಕಾದ್ರ 1000 ಸಲ ಚೋಳ ಕಡ್ದ ತ್ರಾಸ ಆಗೈತಿ, ಆ ತ್ರಾಸ ನಿನಗೆ ಬ್ಯಾಡ ಯವ್ವ, ನಾನೇ ನಿನ್ನ ಮಗ ಆಗಿ ತಿಳ್ಕೊ ಅಂತ ಸ್ವಾಮಿ ವಿವೇಕಾನಂದ ಹೇಳಿದ್ರಂತ. ಅಂತ ಅದ್ಭುತ ಸರ್, ಅಂತ ಅದ್ಭುತ, ಅಂತ ನೇಮದಿಂದ ನಡೆದಾನ ಅಂತ ತಿಳಿದ ವಿವೇಕಾನಂದರ ಹೆಸರು ಉಳ್ದದ, ಎಲ್ಲಾ ಲಿಂಗನ ಹೆಸರು ಉಳ್ದದ.
ಹೌದು
ಒಂದಲ್ಲ ಎರಡಲ್ಲ ಎದ್ದಿಲ್ಲ ಶರಣು ಮಾಸ್ತರ, ಒಂದಲ್ಲ ಎರಡಲ್ಲ, ಬಹಳ ಮೃದು ಮಾತಾಡ್ತಾನ. ವಿಷಯ ಮಾತ್ರ ಹೆಂಗೈತೆ ಅಂತ ಕೇಳ, ಹಸಿ ಗ್ವಾಡ್ಯಾಗ ಹಳ್ಳು ಒಳಗಾಗ ಮಾತಾಡೋರು ಯಾರು ಕೇಳ ನಮ್ಮ ಶರಣು ಮಾಸ್ತರ್.
ಹೌದು ಹೌದು. ಕರೆಸಿನಾಗ ಊಟ ಹೊಡೆದಂಗ
ಹಾ, ಇವ್ ಭೀಮು ಮಾಸ್ತರ್ ಹೇಳ್ತಾನ ನೋಡ್ರಿ. ಇವ್ ನನ್ನ ಅಂತ, ನನ್ನ ಹೆಸರು ಭೀಮರಾವರಿ, ಇವನ ಹೆಸರು ಭೀಮರಾವರಿ, ಇವ ಬೇಕರ್ ಸರ್ ನಡು ಇವ್ರು ಯವ್ವ.
ಕಂಡ ಇಬ್ರು ಕೂಡ ಜೋಡಾಗಿ ಹೇಳ್ರಿ.
ಹಾ, ಅದಕ್ಕೆ ಬಹಳ ಅದ್ಭುತಪೂರ್ವಕ ಉದಾಹರಣೆ ಕೊಟ್ಟು ಇದಕ್ಕೆ ಟಕ್ಕರ್ ಹೆಂಗ ಕೊಡ್ಬೇಕು? ಅಕ್ಕ ಮುಗುಳ್ಯಾಳ ಸುಮಿತ್ರಕ್ಕ ಬಂದ ಜನ ಹೌದು ಹೌದು ಅಂದಿರ್ಬೇಕ. ಈಗ ನೀ ಹಾಡಿದಿ ಮೊದಲನೇ ಸಂದ ನಿಂದೇನೋ ಬಾಳ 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 ಅಗದಿ ರಂಬಾಟಾಗಿ ನಿನ್ನ ರಾಣಿ ಚೆನ್ನಮ್ಮನಂಗ ವರ್ಣನೆ ಮಾಡಿದ್ನಿ. ಆದ್ರ ರಾಣಿ ಚೆನ್ನಮ್ಮಗ ಗೌರವ ಕೊಡ್ಬೇಕಾದ್ರೆ ಯಾರು ಹಿಂದಿದ್ದಂದ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯನಿದ್ದ. ಇವತ್ತ ಸಂಗೊಳ್ಳಿ ರಾಯನ ನಂಗ ಕೈಯಾಗ ಖಡ್ಗ ಹಿಡಿದು ಹೆಂಗ ಯುದ್ಧ ಮಾಡಿದ ಅಧ್ಯಾತ್ಮ ರಂಗದೊಳಗ ತಮ್ಮ ನೇಮದೊಳಗ ನೀ ಖಡ್ಗ ಹಿಡ್ದದಿ.
ಹಾ ಹಾ.
ಬಹಳ ಅದ್ಭುತಪೂರ್ವವಾಗಿ ಒಳ್ಳೆಯ ವಿಷಯಗಳನ್ನು ಉದಾಹರಣೆಗಳನ್ನು ಕೊಟ್ಟಿದ್ದಿ. ನಿನಗೆ ಗೌರವಪೂರ್ವಕವಾಗಿ ಒಂದ್ಸರಿ ಚಪ್ಪಾಳೆ ತಟ್ಟಿ ಸರಿ ಕಾರ್ಯಕ್ರಮದ ಅಭಿನಂದಿಸೋಣ.
ಹೊತ್ತು ಹೊಡತಕ ತಲೆಗಿಳಿಸ್ಲಾಕ ಹೋಗ್ಬೇಡ್ರಿ ಕಡಗ ಮತ್ತ.
ಹಾ, ಅಲ್ಲಿ ಬೀರಪ್ಪದನ, ಬೀರಪ್ಪನೇ ನಿನ್ನ ಹೆಸರು ಬೀರಪ್ಪ ಇಲ್ಲ ಬಟ್ಟೂರು ಎದ್ದಿಲ್ಲಣ, ಅಲ್ಲೇ ಎದ್ದಿಲ್ಲೋಣ.
ಅಲ್ಲೇ ನಿಂತ್ರಿ ಆದ್ರ.
ಬೀರಪ್ಪನ ಕಟಿಂಗ್ ಮಾಡ್ಸ್ಕೊಂಡು ನೋಡ್ಬೇಕು ಸರ್, ದಾಡಿ ಗಿಡಿ ಎಲ್ಲ ಯಾನ ಅವನವನು ಅಭಿನಂದನೆ ನೋಡಿದಂಗ ಆಗ್ತೈತಿ. ನಮ್ಮ ಆರ್ಮಿ ಒಳಗೊಮ್ಮೆ ಏನಾಗಿತ್ತು ಅಂತ ಕರೆ, ಪಾಕಿಸ್ತಾನ ಬಿಟ್ಟು ಹೊರದೇಶಕ್ಕೆ ಹೋಗಿ ವಿಮಾನ ಬಿದ್ದು ಹೊತ್ತಿನೊಳಗ ಅಭಿನಂದನ ಮ್ಯಾಲಿಂದ್ರ ಏನಾದ್ರು ಛತ್ರಿಗೆ ಅಂತ ಕರಿತೀವಿ, ಅದಕ್ಕೆ ಪ್ಯಾರಾಚೂಟ್ ಅಂತ ಕರಿತೀವಿ. ಅದನ್ನ ಹಿಡಿದು ತಲೆಗಳದ ಹೊತ್ತಿನೊಳಗ ಕಿಶಿ ಒಳಗೆ ಏನಿತ್ತು ಅಂತ ಕರೆ ಕಾಗಪತ್ರ ಇತ್ತು ಅಂತ ತಳಗ ಬರೋದ್ರಾಗ ಎಲ್ಲ ತಿಂದು ಬಿಟ್ಟಿದಂತ. ಬ್ರಿಟಿಷ್ ಅಧಿಕಾರಿ ಬಂದು ಎದಿ ಮೇಲೆ ಗುದ್ದುತ್ತಿದ್ರಂತ, ಎಲ್ಲಿದ ಕಾಗಪತ್ರ ಕೊಡತ್ತೇಳಿ ತಪ್ಪೂ ಹೇಳಲಿಲ್ಲಂತ. ಬಲೋ ಭಾರತ್ ಮಾತಾಕಿ ಜೈ ಅಂತಿದ್ದಂತ. ಅದು ಒಂದ ನುಡಿ ಹಂಗ ಕಟಿಂಗ್ ಮಾಡಿಸಿದ ವ್ಯಕ್ತಿ ಇಲ್ಲಿ ಬಂದ ಸರ್.
ಹೌದು ಹೌದು.
ನಾವು ಅಭಿನಂದನ್ ನೋಡಿರ್ಬೇಕು ಬಹುಶಃ ನೀವು ವೀರಪ್ಪಣ್ಣ ಕರೆ ಅವ ಕೊಳ್ಳಾಗ ಏನು ನೀನಂತ ಸರ ಹಾಕಿರ್ಕಿರ ನಾವು ನೀ ಬೆಳ್ಳಿ ಹಾಕಿ ನನಗಿರ್ಲಿ.
ವೀರಪ್ಪಣ್ಣ.
ಮುಂದಿನ ವರ್ಷ ಮಾಳಿಗೆ ನಿನಗೆ ಬಂಗಾರ ಕೊಡ್ಲಿ, ಎರಡೂ ಮ್ಯಾಲಕ್ಕೆ ಸಮಾನ. ಬಹುಶಃ ನನಗನ್ನಿಸ್ತದ ಸಿಂದಗಿ ಭೂತಾಳ ಮಾಸ್ತರ್ ಅಣ್ಣ, ಅಣ್ಣ ಒಂದ ನಿಮಿಷ, ಅಣ್ಣ ಒಂದ ನಿಮಿಷ, ಬಹಳ ಅದ್ಭುತವಾಗಿ ಹಾಡ ಹಾಡಿದ್ದೆ ಸರ್. ಇವನ ಹಾಡಿಗೆ ಎಲ್ಲರೂ ಹೌದೌದು ನೋಡ್ರಿ. ನಮ್ಮ ಹೃದಯ ಮಾತಾಡ್ಬೇಕು ಸರ್, ನಮ್ಮ ಹೃದಯ ಮಾತಾಡ್ಬೇಕು. ಅದಕ್ಕೆ ಕವಿ ಬೈತಾರ ಒಂದ್ ಕಡೆ, ನಮ್ಮ ಮಾತು ಹೆಂಗಿರ್ಬೇಕಂತ ಕೇರೆಯ ವೀಣೆಯ ಮಿಡಿತದ ನಾದದಂತಿರಬೇಕು, ಕೋಗಿಲೆಯ ಕಂಠದಂತೆ ಇಂಪಾಗಿರ್ಬೇಕು.
ಹೌದು
ನಮ್ಮ ಮಾತು ಹೆಂಗಿರ್ಬೇಕಂದ್ರ ಮತ್ತೊಬ್ಬರು ಹೃದಯದೊಳಗ ಹೃದಯನ ಬಡಿತಿದ್ದಾರಲ್ಲ ಅದಕ್ಕೆ ತೊಟ್ಟು ಹಂಗಿರ್ಬೇಕಂತ. ಹಂಗ ಹಾಡ ಹಾಡಿರ್ತಕ್ಕಂಥ ವ್ಯಕ್ತಿ ಸಿಂದಗಿ ಭೂತಾಳಿ ಮಾಸ್ತರ್ಗೆ ಇನ್ನೊಮ್ಮೆ ಜೋರಾದ ಚಪ್ಪಾಳೆ ತಟ್ಟೋಣ ಸರ್.
ಹೌದು ಹೌದು ಹೌದು
ಬಹುಶಃ ಹೂ ಹಾರಿಸ್ಬೇಕಾದ್ರೆ ಹಂಗ ಬರ್ದಿಲ್ಲ, ಹುರುಪಿನಿಂದ ಇವನ್ ಹಾಡ ಕೇಳಿ ಹುರಿದುಂಬಿಸಿ ಎತ್ಕೊಂಡು ಕುಣಿಲಿ ಅಂತ ಬಂದಿದ್ದವ ಅಣ್ಣ ಒಬ್ಬ.
ಹೌದು, ಕುಣಿಬೇಕಾಗಿತ್ರಿ.
ಕುಣಿಬೇಕಾಗಿತ್ಕರೆ ಹೂ ಒಟ್ಟ ಹಾರಿಸುವಾದ.
ಹೌದು
ಮತ್ತೊಬ್ಬ ಬಂದು ಭಂಡಾರ ಹಚ್ಚಿದ. ಭಂಡಾರ ಹಾಡ ಹಾಡಿಯಣ, ಭಂಡಾರ ನಂಬಿದವ್ರ ಬಾಳ್ವೆ ಬಂಗಾರ ಆಗ್ಯದ.
ಹೌದು
ಮಾಳಿಂಗರಾಯನ ಭಂಡಾರ ಯಾರು ನಂಬ್ಯಾರ ನೋಡ, ಅವ್ರ ಬಾಳ್ವೆ ಎಲ್ಲ ಬಂಗಾರ ಆಗ್ಯದ. ಬಂಧುಗಳ ತಮಗೆಲ್ಲರಿಗೂ ಗೊತ್ತಿರಬೇಕು.
ಹೌದು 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 ಹೌದು
ಡಂಕನಾಡ ದೈಗೊಂಡ ಗೌಡದ ಬಂಗಾರ ಆಗ್ಯದ, ವೆಂಕಟ ಗೌಡದ ಬಂಗಾರ ಆಗ್ಯದ.
ಹೌದು ಹೌದು ಹೌದು
ಒಂದಲ್ಲ ಎರಡಲ್ಲ ನಮ್ಮ ಭಂಡಾರ ಗಗನಕ್ಕೆ ಹಾರಿದ ನಮ್ಮ ಭಂಡಾರ.
ಹೌದು
ಎಲ್ಲಿ ನೋಡ್ತೀನಿ ನೋಡಿ ಅಲ್ಲಿ ಭಂಡಾರ, ಭಂಡಾರ ನಂಬಿದವ್ರ ಬಾಳ್ವೆ ಬಂಗಾರ ಆಗ್ಯದ. ಒಂದು ಉದಾಹರಣೆ ಹೇಳ್ತಾ ಇದ್ದೇನೆ. ಕೊಲ್ಲಾಪುರ ಜಿಲ್ಲಾ ಕಾಗಲ್ ತಾಲೂಕ ಯಮಿಗೆ ಗ್ರಾಮದೊಳಗ ಬೀರಪ್ಪ ಡೋಣಿ ಅಂತ ಹೇಳಿ IPS ಮುಗಿಸಿದ ಬಂಧುಗಳೇ ತಮಗೆಲ್ಲರಿಗೂ ಗೊತ್ತಿರಬೇಕು.
ಹೌದು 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 ಹೌದು.
ನೀವೆಲ್ಲರೂ ಯೂಟ್ಯೂಬ್ದಾಗ ನೋಡ್ಯಾರಿ, ಹಣಿ ತುಂಬ ಭಂಡಾರ ನ್ಯಾಮ ಪೂರ್ತಿ ಕೊರ್ಕೊಂಡು IPS ಮುಗಿಸಿದ ಕುರುಬರ ಹುಡುಗ.
ಗುರುಗಳ ಕಾಯುತ್ತ ಹಾ
ಕುರಿಗಳ ಕಾಯುತ್ತ ಬಂಧುಗಳ ಕುರಿ ಕಾಯಕ್ ಹೋದಂದ್ರೆ ಹೆಗಲಿ ಮೇಲೆ ಕಂಬಳಿ ಹಾಕ್ತಿದ್ದ. ಕಂಬಳಿಯಾಗ ಏನ್ ಇರ್ತಿತ್ತ ಅಂತ ಕೇಳಿದ್ರ ಊಟ ಕಡ್ತಿರ್ಕಿಲ್ಲ, ದಿನ ಎರಡು ಪುಸ್ತಕ ಹಾಕೊಂಡು ಕಂಬಳಿಯಾಗ ಹೋಗ್ತಿದ್ದ.
ಸರ್, ನೇಮ ಬಿಟ್ಟಿಲ್ರಿ, ಕಂಬಳಿ ಹೊರದ ನೇಮ ಬಿಟ್ಟಿಲ್ಲವ.
ನೇಮ ಬಿಟ್ಟಿಲ್ಲ, ಕಂಬಳಿ ಹೊರದು ನೇಮ ಬಿಟ್ಟಿಲ್ಲ, ಕುರಿ ಕಾಯ್ದು ಬಿಟ್ಟಿಲ್ಲ.
ಹೌದು ಹೌದು
ಕುರಿ ತರಿಬಿದಾಗ ಒಂದೊಂದು ಪುಸ್ತಕ ಓದಿ ಮುಗಿಸಿ IPS ಪರೀಕ್ಷೆ ಪಾಸದ ಕುರುಬರ ಹುಡುಗ ವೀರಪ್ಪನಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ಸರ್.
ಆ ನೇಮ ಹೌದು, ನೇಮ ಬಿಟ್ಟಿಲ್ಲ ಅಂತಂದ್ರೆ ನಾನ್ ಬೆಳೆದ ಜಗತ್ತಿನಾಗ.
ಹಂಗ ನೀವು ಕೂಡ ನೇಮದಿಂದ, ಯಾಕಂದ್ರೆ ಈ ವಿಷಯ ನೇಮ್ ಹಿಡ್ದಾನ್ರಲ್ಲ ಅದ್ರಾಗ ಕಲ್ಕೊ ಬರೋ ಒಳ್ಳೆ ಹುಡುಗಮ್ಮ. ಯಾಕಂದ್ರೆ ನಂದು ಒಟ್ಟು ಇರ್ಲಿ ತಾನೆ, ಊಟದೊಳಗೆ ಉಪ್ಪಿನಕಾಯಿ ಇದ್ದಾಗ ನಂದೊಂದು ಇರ್ಲಿ ತಾನೆ ಇರ್ತಮ್ಮ.
ಹೌದು
ಒಟ್ಟಾರೆಯಾಗಿ ಕುರುಬರ ಹುಡುಗ ಬೀರಪ್ಪ ಹೆಂಗ IPS ಮಾಡ್ಯಾನೋ ಹಂಗ ಕೋಳಿಗೂಡು ಗ್ರಾಮದೊಳಗೆ IPS ಅಧಿಕಾರಿಗಳಾಗಬೇಕು ನೀವು ಕೂಡ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಬಂಧುಗಳೇ.
ಹೌದು.
ಒಟ್ಟಾರೆಯಾಗಿ ಬಹಳ ಸುಂದರ ಕಾರ್ಯಕ್ರಮ ನಡೆದದ, ಬಹಳ ಚಂದ ವರ್ಣನೆ ಮಾಡಿ ಹಾಡಿ. ಇನ್ನೊಂದು ನಮ್ಮವ್ರಿಗೆ ಜನಪದ ಬೇಕಾಗೈತೆ ಹಾಡ್ತಮ್ಮ, ಜನಪದ ಹಾಡ್ಬೇಕಾಗೈತೆ.
ಹಾ ಹಾ
ಬಾಳು ಬೆಳಗುಂದಿ ಅವು ಮೂರನೇಂತೆ ಸಾಲಿ ಕಲ್ತಾನ ಕುರುಬರು ಹುಡುಗ, ಮೂರನೇಂತೆ ಸಾಲಿ ಕಲ್ತ 500 ಹಾಡನ್ನು ನೋಡಿಂದ ಹಾಡ್ತಕ್ಕಂಥ ವ್ಯಕ್ತಿ ಹಾಲು ಮತದ ಭಂಡಾರದ ಹುಡುಗ ಯಾರಂತ ಕೇಳಿದ್ರೆ ಬೆಳಗುಂದಿ.
ಹೌದು.
ಯಾರಪ್ಪ?
ಬಾಳ ಬೆಳಗುಂದಿ
ಬಾಳು ಬೆಳಗುಂದಿ ಅವರು. ಹುಟ್ಟಿದ ಊರಿಗೆ ಹೋದ್ರೆ
ಕಟ್ಟಿ ಬಡಿತಾರ ಅವ್ರನ್ನ ಸರಿ.
ಯಾರನ್ನ? ಹಾ, ಅದಕ್ಕೆ ಅಂತ ದಾಟಿ ಒಳಗೆ ಒಂದು ಸುಂದರವಾಗಿರ್ತಕ್ಕಂಥ ಹಾಡನ್ನು ಹಾಡತ್ ಹೇಳೋರು. ಈಗ ಅದ ಹಾಡನ್ನ ಹಾಡ್ತಾ ಇದ್ದಾನೆ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಹಾಡನ್ನು ಪ್ರಾರಂಭಿಸಬೇಕಂತ ತಮ್ಮಲ್ಲಿ ವಿನಂತಿ ಸರ್.
ಹಾ ಸರಿ, ನಂದೊಂದು ಮಾತು ಕೇಳ್ತೀರೇನ್ರಿ?
ಹೇಳಿ ಮಾಡ್ತಾರೆ
ನಾನು ನಂದೊಂದು ವಿಡಿಯೋ ಮಾಡೋಣ, ನೀ ಬರೀ ಸರ್ದ ಮಾಡ್ತೀನಿ, ನಂದೊಂದು ಮಾಡಲ್ಲ.
ಯಾಕಂತ ಕೇಳಿದ್ರ ಹಲವು ಮಾತೇನ ಶ್ರೀ ಗುರುವೇ ನೀನಿಟ್ಟ ಪಾದವೇ ಸುಕ್ಷೇತ್ರವೇ ಜಲವೇ ಪಾವನ ತೀರ್ಥವೇ ಸುಲಭ ಕೃಪೆಯಾಗು ಎಂಬ ಉಕ್ತಿಯಂತೆ ಈ ಬಹಳ ಶರಣರು ಸಂತರ ಕೋಳಿಗುಡುಗು ನಾಡಕ್ ಬಹಳ ಜನ ಹೋಗಿದ್ರು. ಹೇಳಿ ಭೀಮಣ್ಣ.
ಸರಿ, ಒಂದ್ ಮಾತ್ರಿ ಇನ್ಕತನ ಎಲ್ಲಾರು ಹೇಳಿದ್ರಿ, ಮತ್ ನಿಮ್ದು ನಾನು ಹೇಳ್ಬೇಕಂತ ನಂದು ಉದ್ದೇಶ ರೀ.
ಯಾರು
ಹೆಣ್ಣು ಮಕ್ಕಳಲ್ಲಿ ಲಕ್ಷಣ ಬೇಕು, ಗಂಡು ಮಕ್ಕಳಿಗೆ ಶಿಕ್ಷಣ ಬೇಕು. ಹೆಣ್ಣು ಮಕ್ಕಳಿಗೆ ಲಕ್ಷಣ ಬೇಕು, ಗಂಡು ಮಕ್ಕಳಿಗೆ ಶಿಕ್ಷಣ ಬೇಕು, ಬದುಕಲಾಕ ಭಕ್ಷಣ ಬೇಕು, ತಂದೆ ತಾಯಿಗೆ ರಕ್ಷಣೆ ಬೇಕು.
ಹೌದು
ಇಂಥ ತುಂಬಿದ ಸಭದಾಗ ನಿಂತು ಮಾತಾಡ್ಬೇಕಾದ್ರೆ ಗಂಟೆ ಸರಂಗ ಮೊದಲು ಲಕ್ಷಣ ಬೇಕು ಅಂತ ಹೇಳ್ಯಾರ ಅವ್ರು.
ಹೌದು ಹೌದು. ಆಕ್ಷನ್ ಬೇಕೇ ಆಕ್ಷನ್ ಬೇಕೇ ಅಲ್ಲ.
ಅದಕ್ಕೆ ಯಾಕಂತ ಕೇಳಿದ್ರೆ ಏನೋ ಅಭಿಮಾನದಿಂದ ನನ್ನ ಮೇಲೆ ಅಭಿಮಾನದಿಂದ ಹೇಳಿದಾನ ಬಂಧುಗಳೇ, ತಾವೆಲ್ಲರೂ ಅಭಿಮಾನದಿಂದ ಗಂಟಿ ಸರ್ ಬರಿಂದಾಗ ನಾನು ಕೇಳ್ಕೊಂಡೆ, ಶಂಕರನ್ ಶಂಕರ ಬಾ ಅಂದ್ರೆ ಬರ್ತನಪ್ಪ, ಅದೇನಿಲ್ಲ.
ಹೌದು
ಮತ್ತು ನಾಳೆ ಕಾರ್ಯಕ್ರಮದ ಹೆಂಗ್ರಿ ಅಂದ್ರು, ಅದೇನೋ ಮಾಳಿಗರಾಯ ಬೀರ್ ದೇವರ ಹಲ್ಸಿದ್ದ ಕರ್ಸಿದ ಆಶೀರ್ವಾದದಿಂದ ನನಗೆಷ್ಟು ಗುರುನಾಥ ವಿದ್ಯೆ ಕೊಟ್ಟಾನೋ ಅಷ್ಟನ್ನು ತಮ್ಮೊಂದಿಗೆ ಹಚ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಹೌದು
ನಾನು ಶಾಣೆ ಅಲ್ಲ, ಯಾಕಂದ್ರೆ ನಾ ಅಂತಕ್ಕಂಥದ್ದು ತಳಗದ, ನೀವು ಶಾಣ್ಯರ ತಳ ಕೂತವ್ರು. ನಾವೆಲ್ಲ ಮ್ಯಾಲೆ ಏನದಿ ನೋಡಿ ಪಾತ್ರ ಮಾಡೋರು ಅಟ್ಟ. ಆ ಪಾತ್ರ ವೀಕ್ಷಣೆ ಮಾಡ್ತಕ್ಕಂಥ ತಾಕತ್ತು ಯಾರಿಗೆ ಕೊಟ್ಟಾನಂದ್ರೆ ನಿಮಗೂ ಕೊಟ್ಟಾನ ಭಗವಂತ. ಹೊತ್ತೇರತಕ್ಕ ತಾವೆಲ್ಲರೂ ತಾಯಂದಿರು ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಬಂಧು ಬಾಂಧವರು ಶಾಂತಿ ರೀತಿಯಿಂದ ಎರಡು ಮೇಳದ ಹಾಡ ಕೇಳೋಣ. ಅಕ್ಕ ಹೆಂಗೆ ಟಕ್ಕರ್ ಬರ್ತಾಳೆ ನೋಡೋಣ.
ಹಾ
ಸಿಂದಗಿ ಭೂತಾಳನ ಇವತ್ತಿಗೆ ಸದ್ದ ಹಾಡಿದ್ರೆ ಹೆಂಗೆ ಹಾಡಬೇಕಂತ ಕೇಳಿದ್ರೆ ಏನೋ ಸುಮಿತ್ರಕ್ಕ ಹೇಳಿದ್ರ ಡಗ್ಗ ಬಾರ್ಸಾರ ತಾಯ್ನಾರ ಒಂದು ಸ್ವಲ್ಪ ಏನೋ ಆ ವೇರಿಯೇಷನ್ ಆಗೈತೆ ಅಂತ ಹೇಳಿ. ಅಕ್ಷಯ ಈ ಕಡೆ ಇರ್ಬೇಕು ಲಕ್ಷ ಮಾತಾಡೋ ಮುಂದೆ ಲಗಾ ಹೊಡೆದಿ ಬರೋಬರಿ ಐತಿ, ನೀನು ಆಚೆ ಕಡೆ ಯಾಟ್ ಹೊಡೆದ್ರೆ ನಿಂದು ಮುರಿತೈತಿ.
ಹೌದು ದಾರು ಕುಡ್ದಾರ ಬಿಟ್ಟು. ಹೌದು ಹೌದು.
ಅದಕ್ಕೆ ನೀ ಏನು ಮಾಡ್ತೀವಿ, ಎಟ್ಟು ಹೊಡಿತೀವಿ, ಏನು ಮಾಡ್ತೀವಿ ಗೊತ್ತಿಲ್ಲ. ತಾಳಿನವ್ರು ತಕ್ಕ ದಿನ ತಕ್ಕ ದಿನ ಬಹುಶಃ ತಮಗೆಲ್ಲ ಗೊತ್ತಾಗ್ಯದ. ಡಗ್ಗ ಬಾರ್ಸ್ತಕ್ಕಂಥ ಹುಡುಗಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ
ಹಾ
ಹೌದು ಹೌದು ಹೌದು
ನಾವು ಯಾರು ಕನ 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 ಕನಲ್ಲ ರಾಗಲ ತಾಳ ಲಯಬದ್ಧವಾಗಿ ಹಾಡಿಕೆ ಎಲ್ಲಿ ನಡೆದಾವ ಅಂತ ಕೇಳಿದ್ರೆ ಕೋಳಿಗುಡ್ಡು ಗ್ರಾಮದೊಳಗೆ ನಡೆದಾವ.
ಹೌದು
ಅಕ್ಕ ನೀ ಏನು ಮುಂದಿನ ಸಂದಿಗೆ ಈ ಸಂಧಿ ಏನ ಭೂತಾಳಿ ಸಿಂದಗಿ ಭೂತಾಳಿ ಮಾಸ್ತರ್ ಹಾಡ್ತಾನ, ಯಾಕಂದ್ರೆ ಇಬ್ರು ಸಾಹಿತ್ಯಗಾರದಾರೆ ಸರ್ ಇಲ್ಲಿ.
ಹೌದು
ಆಕೆ ಸ್ವಂತ ಬರೆದು ಹಾಡಿದ್ರೆ ಇವನು ಸ್ವಂತ ಬರೆದು ಹಾಡ್ತಕ್ಕಂಥ ತಾಕತ್ ಇಬ್ಬರಿಗೂ ಮಾಳಿಗರಾಯ ಕೊಟ್ಟಾನ.
ಹೌದು. ಹಾ ಹಾ
ಹೌದು
ಎರಡು ಕಾಟ ಮೇಲೆ ಹೊಂಟಾವ ಗಾಡಿ. ನೋಡೋಣ ಯಾರ್ಯಾರು ಏನೇನು ವೇರಿಯೇಷನ್ ಆಗ್ತದ. ನಾನು ಅವಾಗವಾಗ ಮತ್ತೆ ಸಂದಿನೊಳಗೆ ಬಂದು ನಡು ಬಂದು ಬಂದು ಮತ್ತೆ ನಾನು ಹೇಳ್ತಿರ್ತೇನೆ ಬಂಧುಗಳೇ.
ಸರ್, ನಮ್ ಗಾಡಿ ಹೆಬ್ಬಾಳ ಮನುಷ್ಯ ಅದ್ರಿ.
ಹೌದು ಹೌದು.
ಅದಕ್ಕ ಇರ್ಲಿ, ಈಗ ಪ್ರಾರಂಭಿಸೋಣ. ಅಣ್ಣ ಸ್ಪಷ್ಟವಾಗಿ ಈ ಭೀಮಣ್ಣ ನೀನಂತೂ ಖತರ್ನಾಕದಿತ್ತಮ್ಮ, ಅದನ್ನೇ ನಾನು ಹೇಳೋದಿಲ್ಲ ನಿನಗ.
ಹಾ
ಹೆಂಗ ಬಾರ್ತೇವ ಡೊಳ್ಳ ಮುಂದೆ ಹಾಡೋ ಮುಂದೆ ಮುಂದೆ ಹಾಡೋರು ಹಾಡು ಸ್ಪಷ್ಟವಾಗಿ ತಿಳಿಬೇಕು, ಗಲೀಜು ಮಾಡೋಗಿಲ್ಲ.
ಹೌದು. ಹಾ ಹಾ
ಕುಂಬಾರಾಳ ನಿಂಗಪ್ಪ ಹಾಡ್ತಿದ್ದ ತಾವೆಲ್ಲ ಹಾಡ ಕೇಳಿರಿ ಸರ್. ಅವ್ ಎಲ್ಲೇ ಹಾಡಿದ್ರೆ ಕಂಚಿನ ಕೋಗಿಲೆ ಕಂಟದಂಗ. ಅಂದ್ರೆ ಮುಂದೆ ಹಾಡೋ ಮುಂದೆ ಗಲೀಜಿಲ್ಲ, ಹಿಂದ್ ಮ್ಯಾಲ ಹಾಡೋ ಮುಂದೆ ನೀವೇನು ತಕ್ಕ ದಿನ ತಕ್ಕ ದಿನ ಬಾರಿಸ್ತೀರಿ ಬಾರಿಸ್ರಿ, ಎಟ್ಟು ಇಡ್ಬೇಕು ಕಾಟ ಅಟ್ಟ ಇಡ್ಬೇಕು.
ಹೌದು. ಹಾ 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 ಹೌದೌದು.
ಅಕ್ಷಯ್ ಗೊತ್ತದಲ್ಲ ನಿನಗೆ, ಮುಮ್ಮ್ಯಾಳ ಹಾಡೋ ಮುಂದೆ ಹೆಂಗ್ ಹೋಗ್ಬೇಕಂತ ಕೇಳಿದ್ರೆ ಕಾಟೆ ಒಡಿ ಕುದುರೆ ಹೊಂಟ ಕ್ಲಿಯರ್ ಇರ್ಬೇಕು.
ಕಾಟೆವಾಡಿ ಕುದುರೆ ಹೋದ. ಹೌದು
ಕ್ಲಿಯರ್ ನಿಮ್ಮದು ಇಲ್ಲ ಅಂತಲ್ಲ, ನಿಮ್ಮದು ಹೆಂಗೈತೆ ಅಂತ ಕೇಳಿದ್ರೆ ಮುಂದೆ ಹಾಡೋ ಮುಂದೆ ಹಿಂದೆ ಹಾಡೋ ಮುಂದೆ ಕಾಟಾದಾಗ ಹೋಗ್ತಕ್ಕಂಥ ಟೀಮ್ ಯಾವ್ದು ಅಂತ ಕೇಳಿದ್ರೆ ಸಿಂದಗಿ ಭೂತಾಳಿ ಮಾಸ್ತರ್ ಮ್ಯಾಲ ಅಂತ ಕೈ ಎತ್ತಿ ಹೇಳ್ಬೇಕು. ಹಂಗೆಲ್ಲ ತುಂಬ ಭಾಳ ಚಂದ ಹಾಡ್ಲಿಕ್ಕತ್ತೀರಿ, ಎಲ್ಲಿ ಹೋಗುದಿಲ್ಲ.
ಹೌದು
ಒಟ್ಟ ನಿಮ್ಮದು ರಾಗ ತಾಳ ಬದ್ಧವಾಗಿದೆ, ಹೊತ್ತಿರ್ತಕ್ಕ ಹಿಂಗ ಹೋಗಬೇಕು. ಮುಂದಿನ ಸಂಧಿಗೆ ಮತ್ತೆ ಇದಕ್ಕೆ ತಾನ ಏರ್ ಹೋಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ನಿಮಗೇನು ಪ್ರೋತ್ಸಾಹ ಮಾಡಬೇಕು ನಮ್ಮ ಕೋಳಿಗುಡು ಗ್ರಾಮದವ್ರು ಎರಡೂ ಮ್ಯಾಲನ್ನ ನಮ್ಮ ಕೋಳಿಗುಡಕ್ಕೆ ಬಂದ್ರೆ ಇಬ್ರು ನಮ್ಮ ಮಕ್ಕಳು, ಇಬ್ರು ಮಕ್ಕಳನ್ನು ಬೆಳೆಸ್ತಕ್ಕಂಥ ಕೆಲಸ ಕೋಳಿಗುಡು ಗ್ರಾಮದವ್ರು ಮಾಡ್ತಾರೆ. ಬಂಧುಗಳೇ, ಪ್ರಾರಂಭಿಸಬೇಕಂತ ತಮ್ಮಲ್ಲಿ ವಿನಂತಿ.
ಹೌದು ಹೌದು.